ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಆಗ್ತದ ಇಲ್ಲಿ? ತೀರ್ಥನಿಗೋಸ್ಕರ ರಾಜೇಶನ ಸಾವಾಯ್ತಾ? ಜೊತೆಗೆ ಈ ಕಡೆ ಸಾಧನಾಗೆ ಸುಮನ ಪ್ರೆಗ್ನೆಂಟ್ ಅಲ್ಲ ಅಂತಕ್ಕಂಥ ವಿಷಯ ಗೊತ್ತಾಗೋಯ್ತಾ? ಏನಾಗುತ್ತಾ ಇದನ್ನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸಾಧನ ಚಾಲೆಂಜ್ ಮಾಡಿ ಸುಮನ ತಮ್ಮ ರಾಜೇಶನ ತಿಥಿಗೆ ಬರ್ತಾಳೆ. ಆದರೆ ಆ ಒಂದು ಚಾಲೆಂಜಲ್ಲಿ ಹೆಚ್ಚು ಹೆಚ್ಚಿಗೂ ಸೋಲನ್ನು ಕಾಣ್ತಾಳೆ ಸಾಧನ. ಆ ಸೋಲನ್ನು ಅರ್ಗಿಸ್ಕೊಳ್ಳೋದು ಸಾಧನಾಗೆ ಸಾಧ್ಯ ಆಗೋದಿಲ್ಲ. ಹೆಚ್ಚು ಹೆಚ್ಚಿಗೂ ಗೆಲುವನ್ನು ನೋಡಲೇಬೇಕು ಅಂತ ಪ್ರಯತ್ನ ಪಡ್ತಾಳೆ. ಬಟ್ ಯಾವೊಂದು ಹೆಜ್ಜೆಲೂ ಕೂಡ ಅವಳ ಪ್ರಯತ್ನಕ್ಕೆ ಫಲ ಸಿಗಲ್ಲ. ಸತ್ಯಕ್ಕೆ ನ್ಯಾಯ, ಸತ್ಯಕ್ಕೆ ಜಯ ಅನ್ನೋ ಹಾಗೆ ಅಲ್ಲಿ ಸತ್ಯಕ್ಕೆ ಜಯ ಸಿಗತ್ತೆ, ಸುಮನಾಗೆ ಗೆಲುವಾಗತ್ತೆ, ಸಾಧನ ಸೋತು ಹೋಗ್ತಾಳೆ. ಫೈನಲಿ ಸಾಧನ ಮಾಡಿದ್ದ ಚಾಲೆಂಜಲ್ಲಿ ಸೋತು ಸುಣ್ಣ ಆಗ್ತಾಳೆ. ಇದರಿಂದ ಕೋಪ ಮಾಡ್ಕೋತಾಳೆ. ಜೊತೆಗೆ ಈ ಕಡೆ ತೀರ್ಥಾಗ ವಿಜಯಮ್ಮ ಬಂದು ಸತ್ಯ ಹೇಳೋ ಪ್ರಯತ್ನ ಮಾಡ್ತಿದ್ದಾರೆ. ಆದರೆ ತೀರ್ಥ ಮುಂದೆ ಯಾವುದೇ ಕಾರಣಕ್ಕೂ ನಾನು ಸತ್ಯ ಹೇಳೋದಿಲ್ಲ, ರಾಜಕಾರಣಿಗಳನ್ನ ನಾನು ಅಷ್ಟು ಸುಲಭಕ್ಕೆ ನಂಬೋದಿಲ್ಲ, ಸುಮಿ ಬರಬೇಕು, ಸುಮಿ ಮುಂದೆನೇ ನಾನು ಸತ್ಯ ಹೇಳೋದು, ನನಗೆ ಜೀವ ಭಯ ಇಲ್ಲ, ನನ್ನ ಮಗನೇ ನನ್ನ ಸಾಯಿಸೋಕೆ ಮುಂದಾಗ್ತಿದ್ದಾನೆ, ಅವ್ನಿಗೇನಾದರೂ ನಾನು ಇಲ್ಲಿ ಬಂದಿದ್ದೀನಿ ಅಂತ ಗೊತ್ತಾದರೆ ನನ್ನ ಕೊಂದು ಹಾಕ್ಬಿಡ್ತಾನೆ, ನನಗೆ ಸಾಯೋದು ನನಗೇನು ಹೆಚ್ಚಲ್ಲ, ನಾನು ಸಾಯ್ತೀನಿ, ಆದರೆ ಸತ್ಯ ಹೇಳಿದ ಮೇಲೆ ಸಾಯಬೇಕು, ನಾನು ಒಳ್ಳೆ ಕೆಲಸ ಮಾಡಬೇಕು, ನನ್ನಿಂದ ತುಂಬಾ ಅನ್ಯಾಯ ಆಗಿದೆ, ಅದಕ್ಕೋಸ್ಕರ ನಾನು ಪರಿತಪಿಸ್ತಿದ್ದೀನಿ, ನಾನು ಬದಲಾಗಿದ್ದೀನಿ, ನನ್ನ ಪೊಲೀಸ್ ಅವ್ರಿಗಾರು ಇಟ್ಕೊಳ್ಳಿ, ನನ್ನ ಸಾಯಿಸ್ಬೇಕಿದ್ರು ಸಾಯಿಸ್ಬೇಡಿ, ಆದರೆ ಹೇಳಬೇಕಾಗಿರೋ ಸತ್ಯನ ಹೇಳ್ಬಿಡ್ತೀನಿ, ನಿಮ್ಮ ಜೊತೆ ಇರೋವ್ರೆ ನಿಮ್ಮವರೇ ನಿಮಗೆ ತುಳಿತಿದ್ದಾರೆ, ನಿಮಗೆ ತೊಂದರೆ ಕೊಡಬೇಕು ಅಂದ್ಕೊಂಡಿದ್ದಾರೆ, ನಿಮ್ಮ ಜೀವನದಲ್ಲಿ ಅಲ್ಲೋಲ ಕಲ್ಲೋಲ ಎಬ್ಬಿಸ್ತಿದ್ದಾರೆ, ನಿಮ್ಮ ಮನೇನ ಸರ್ವನಾಶ ಮಾಡಬೇಕು ಅಂದ್ಕೊಂಡಿದ್ದಾರೆ. ಆದರೆ ಅವ್ರು ಯಾರು ಅಂತ ಹೇಳಬೇಕು ಅಂದರೆ ನಿಮ್ಮ ಹತ್ರ ಹೇಳಲ್ಲ, ಸುಮಿ ಬರಬೇಕು ಅಂತಾರೆ. ಸರಿ ಆಯಿತು ಅಂತ ಸುಮ್ಮನೆ ಕರ್ಕೊಂಡು ಬರೋಕ್ಕೆ ಹೋದ ತೀರ್ಥ ಸಾಧನಾನೂ ಕೂಡ ಕರ್ಕೊಂಡು ಬಂದ್ಬಿಡ್ತಾರೆ. ಹಾಗಾಗಿ ವಿಜಯಮ್ಮ ಅವಸ್ಕೋಬೇಕಾಗುತ್ತೆ. ಈ ಕಡೆ ಸಾಧನಾಗೆ ವಿಜಯಮ್ಮ ಬಂದು ಸತ್ಯ ಹೇಳೋಕೆ ಬಂದಿದ್ರು ಅನ್ನೋ ವಿಷಯನ ಹೇಳೋಕೆ ತೀರ್ಥ ಮುಂದಾದರೂ ಕೇಳೋ ತಾಳ್ಮೆ ಅವ್ರಿಗೆಲ್ಲ. ಹಾಗಾಗಿ ಈ ಕಡೆ ನಾನು ಕೆಲಸಕ್ಕೆ ಹೋಗಬೇಕಿದೆ, ತುಂಬ ವರ್ಕ್ ಇದೆ, ನಾನು ಹೋಗಬೇಕು, ಸುಭಾಷ್ ನೀನು ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ಬಿಡ್ತಾರೆ ಸಾಧನ. ಫೈನಲಿ ಸಾಧನ ಗೊತ್ತಾಗೋದಿಲ್ಲ ವಿಜಯಮ್ಮ ಸತ್ಯ ಹೇಳೋಕೆ ಬಂದಿದ್ರು ಅಂತ. ಆದರೆ ಇಲ್ಲಿ ಸುಮನಾಗೂ ಕೂಡ ಮೀಟ್ ಮಾಡ್ಸೋಕ್ಕಾಗೋದಿಲ್ಲ, because Vijayamma already ಅಲ್ಲಿ ಇರೋದಿಲ್ಲ. ನಂತರ ಈ ಕಡೆ ಮನೆಗೆ ಹೊರಡ್ಬೇಕಾದ ತೀರ್ಥ ಹಾಗೆ ಸುಮನಾಗೆ ಎಲ್ಲರೂ ಕೂಡ ಪ್ರೀತಿಯಿಂದ ಅವರನ್ನು ಬೀಳ್ಕೊಡ್ತಿದ್ದಾರೆ. ನಂತರ ಇಲ್ಲಿ ರಾಜಿ ಕಣ್ಣೀರು ಹಾಕ್ತಿದ್ದಾಳೆ, ಅಕ್ಕನ ಅಪ್ಕೊಂಡು ಅಕ್ಕ ಸಮಾಧಾನ ಮಾಡ್ತಿದ್ದಾಳೆ. ಎಲ್ರಿಗೂ ಕೂಡ ಧನ್ಯವಾದ ತಿಳಿಸ್ತಾರೆ ತೀರ್ಥ. ಜೊತೆಗೆ ಈ ಕಡೆ ಚಿಟ್ಟಿ ಅವ್ರಿಗೆ ಅಲ್ಲಿ ಒಂದು ನೋವಾಗುತ್ತೆ, because ತೀರ್ಥ ರಾಜೇಶ ಸುಮ್ಮನೆ ಹೊಟ್ಟೆಲಿ ಮತ್ತೆ ಹುಟ್ಟು ಬರ್ತಾರೆ ಅಂತ ಅಂದ್ಕೊಂಡಿದ್ದಾರೆ. ಆದರೆ ಹುಟ್ಟು ಬರೋದಿಲ್ಲ, ಆ ವಿಷಯ ಅವ್ರಿಗೆ ಗೊತ್ತಾದರೆ ಏನಾಗ್ಬೋದು ಅಂತ ನೋವಾಗ್ತಿದೆ ಚಿಟ್ಟೆಗೆ. ಇದ್ರ ನಡುವೆ ಈ ಕಡೆ ಸಾಧನ ಸುಮನ ಬಳಿ ಬಂದು ಸತ್ಯ ಹೇಳ್ಬಿಡ್ತಾಳೆ, ಇಷ್ಟು ದಿನ ನೀನು ಅಂದ್ಕೊಂಡಿದ್ದೆ ರಾಜೇಶನ್ ಸಾವಿಗೆ ನಾನು ಕಾರಣ ಅಂತ, ಬಟ್ ನಾನು ಎಲ್ಲೂ ಕೂಡ ಒಪ್ಕೊಂಡಿರಲಿಲ್ಲ.
ರಾಜೇಶನ್ ಸಾಯಿಸಿದ್ದು ನಾನು ಅಂತ. ಆದರೆ ಇವತ್ತು ಒಪ್ಕೋತಿದ್ದೀನಿ, ರಾಜೇಶನ್ ಫೋಟೋ ಮುಂದೆನೇ ನಿಂತು ಹೇಳ್ತಿದ್ದೀನಿ, ಕೇಳಿಸ್ಕೊ, ರಾಜೇಶನ ಸಾಯಿಸಿದ್ದು ನಾನೇ ಅಂತ ಹೇಳ್ತಾರೆ. ಇದರಿಂದ ಕೆರಳುತ್ತಿದ್ದಾಳೆ ಸುಮನ. ಆದರೆ ಯಾಕೆ ಅಂತ ಗೊತ್ತಾಗ್ತಿಲ್ಲ ಅಲ್ವಾ? ರಾಜೇಶನ್ನ ದೊಡ್ಡ ದೊಡ್ಡವರೆಲ್ಲ ಸಾಯಿಸ್ಬೇಕು ಅಂತ ಕೈ ಮಾಡಿದ್ರು, ಆದರೆ ಅದಕ್ಕೂ ಮುನ್ನ ನಾನೇ ಸ್ಕೆಚ್ ಹಾಕಿದ್ದೆ ರಾಜೇಶನ್ಗೆ. ರಾಜೇಶ ಸತ್ತಿದ್ದು ನನ್ನಿಂದನ. ನನಗೆ ತೀರ್ಥನ ರಾಜಕೀಯದಲ್ಲಿ ಬೆಳೆಸಬೇಕು ಅನ್ನೋದಿರಲಿಲ್ಲ, ರಾಜಕೀಯದಲ್ಲಿ ಅವನು ಹಿಂದೆ ಬರಬೇಕಿತ್ತು, ಅವನನ್ನು ತುಳಿಬೇಕಿತ್ತು ರಾಜಕೀಯವಾಗಿ. ಅದಕ್ಕೋಸ್ಕರ ರಾಜೇಶನ್ನ ದಾಳವಾಗಿ ಯೂಸ್ ಮಾಡಿಕೊಂಡೆ. ರಾಜೇಶನ್ನ ಯೂಸ್ ಮಾಡಿಕೊಂಡಿದ್ದೆ ತೀರ್ಥನ ತುಳಿಯೋದಕ್ಕೋಸ್ಕರ. ತೀರ್ಥ ಯಾವುದೇ ಕಾರಣಕ್ಕೂ ಮೇಲೆ ಬರಬಾರ್ದು. ನನ್ನ ಉದ್ದೇಶನೇ ಆ ಮನೇನ ಸರ್ವನಾಶ ಮಾಡೋದು, ಆ ಮನೆ ಯಾವುದೇ ಕಾರಣಕ್ಕೂ ಏಳಿಗೆ ಆಗಬಾರ್ದು, ಅದಕ್ಕೋಸ್ಕರನೇ ನಾನಲ್ಲಿರೋದು, ಆ ಮನೇನ ಸರ್ವನಾಶ ಮಾಡೋದೇ ನನ್ನ ಉದ್ದೇಶ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ ಸಾಧನ. ಇದನ್ನೆಲ್ಲ ನೆನಪು ಮಾಡ್ಕೊಂಡಂತ ಸುಮ್ಮನೆ ಪ್ಯಾನಿಕ್ ಆಗ್ತಿದ್ದಾಳೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ರಾಜಿ ಅಳ್ಬೇಕಿದ್ರೆ, ಏನಮ್ಮ ರಾಜಿ ಬೆಳಗ್ಗೆಯಿಂದ ನನ್ನೇ ಸಮಾಧಾನ ಮಾಡ್ತಿದ್ದೆ, ಈಗ ನೀನೇ ಅಳ್ತಿದ್ಯಲ್ಲ ಅಂತ ಹೇಳ್ತಾರೆ. ಫೈನಲಿ ಖುಷಿಯಿಂದಾನೆ ಸುಮ್ಮನೆ ಹಾಗೆ ತೀರ್ಥನ ಬೀಳ್ಕೊಡ್ತಾರೆ. ನಂತರ ಈ ಕಡೆ ಮನೇಲಿ ಫುಲ್ ಖುಷಿಯಾಗ್ಬಿಟ್ಟಿದ್ದಾರೆ ಕೇಶವ ಪ್ರಸಾದ್ ತಮ್ಮ ಹೆಂಡತಿ ಹತ್ರ. ನನಗೆ ಈಗ ನೆನ್ಪು ನೆಮ್ಮದಿ ಆಯಿತು, ನಮ್ಮ ಸುಭಾಷ್ ಎಷ್ಟು ಚೆನ್ನಾಗಿ ಜವಾಬ್ದಾರಿ ಅಂತ ಆಗಿದ್ದಾನೆ, ಫೈನಲಿ ನನ್ನ ಮಕ್ಕಳಲ್ಲಿ ಅವನೊಬ್ಬನಾದರೂ ಆಫೀಸ್ ಕೆಲಸ ವಹಿಸ್ಕೋತಿದ್ದಾನೆ ಅಂತ ಖುಷಿ ಆಗ್ತದೆ ಅಂತಿದ್ರೆ, ಈ ಕಡೆ ಪದ್ಮವ್ರು ಕೂಡ ಅದನ್ನೇ ಹೇಳ್ತಾರೆ. ಏನದು ನನ್ನ ಮನಸ್ಸಲ್ಲಿರೋದನ್ನ ನೀನು ಕೂಡ ಹೇಳಿಬಿಟ್ಟೆ ಅಂದಾಗ ಒಂದು ನಲ್ವತ್ತು ಸತಿ ಹೇಳಿದ್ರ ಬಾಹೆಟ್ಟಾಗ್ಬಿಟ್ಟಿದೆ ನನಗೆ. ನಮ್ಮ ಸುಭಾಷ್ ಫೈನಲಿ ಈ ರೀತಿ ಮಾಡ್ತಾನೆ ಆಗ್ತಾನೆ ಅಂತ ಅಂದ್ಕೊಂಡಿರಲಿಲ್ಲ, ಜವಾಬ್ದಾರಿ ಆಗಿರೋದು ಖುಷಿ ಆಗ್ತದೆ ಅಂತಾರೆ. ಅಷ್ಟರಲ್ಲಿ ಈ ಕಡೆ ಜಾನು ಹಾಗೆ ಜೈ ಇಬ್ಬರು ಕೂಡ ಬರ್ತಾರೆ. ಜೈರಾಮ್ ಅವರು ಬರ್ತಿದ್ದಾಗೆ ಏನು ಏನೋ ಹೋಗಿ ಒಂದು ಇಪ್ಪತ್ತೈದು ಲಕ್ಷ ಹೇಳಿಬಿಟ್ಟಿರೋದಕ್ಕೆ, ಅಲ್ಲಿರೋದನ್ನು ಒದ್ರು ಬಿಟ್ಟಿರೋದಕ್ಕೆ ಸುಭಾಷ್ ಏನು ದೊಡ್ಡ ಕೆಲಸ ಮಾಡಿಬಿಟ್ನಾ, ದೊಡ್ಡ ಕೆಲಸ ಮಾಡಲಿ ಆವಾಗ ನೋಡಿ ಹೊಗಳೋಣ ಅಂತ ಹೇಳ್ತಾರೆ. ಏನೋ ಮಾತಾಡ್ತಿದ್ಯಾ, ಇಪ್ಪತ್ತೈದು ಲಕ್ಷ ಅಂದರೆ ಸುಮ್ಮನೆ ಅಂತ ಅಂದ್ಕೊಂಡಿದ್ಯಾ, ಅದು ಎಂಥದ್ದು ಗೊತ್ತಾ, ಎಷ್ಟು ಮಟ್ಟಿಗೆ ಕಂಡಿಡ್ದು ಅದನ್ನು ತೋರಿಸ್ಕೊಟ್ಟಿದ್ದಾನೆ, ಅದು ನಿನಗೆ ಗೊತ್ತಿದೆಯಾ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಚುಟ್ಟೆ ಬರ್ತಾರೆ. ಚುಟ್ಟೆ ಬರ್ತಿದ್ದಾಗೆ ಈ ಕಡೆ ತೀರ್ಥ ಹಾಗೆ ಸುಮ್ಮನೆ ಕೂಡ ಬರ್ತಾರೆ. ಎಲ್ಲ ರೀತಿ ಪೂಜೆ ಆಯಿತಾ ಅಂತ ಕೇಳ್ತಿದ್ದಾರೆ. ಹಾಂ, ಎಲ್ಲ ರೀತಿ ಪೂಜೆ ಅಚ್ಚುಕಟ್ಟಾಗಾಯಿತು, ಸಾಹೇಬ್ರೆ ಮುಂದೆ ನಿಂತು ಎಲ್ಲ ರೀತಿ ಪೂಜೆನ ಮಾಡಿಕೊಟ್ರು ಅಂತ ಸುಮ್ಮನೆ ಹೇಳ್ತಾಳೆ. ನಂತರ ಈ ಕಡೆ ಅಪ್ಪ ಇನ್ನೊಂದು ವಿಷಯ ಏನಾಯಿತು ಗೊತ್ತಾ ಅಂತ ಹೇಳೋಕ್ಕೂ ಮುನ್ನನೇ ತೀರ್ಥ ಸಾಹೇಬ್ರ ಬಗ್ಗೆ ಚಿಟ್ಟೆನೇ ಹೇಳ್ತಾನೆ. ಕಾಲೋನಿ ಜನಗಳಿಗೆ ತೀರ್ಥ ಸಾಹೇಬ್ರ ಮೇಲಿದ್ದ ಕೋಪ ದೂರ ಆಯಿತು, ರಾಜೇಶನ್ ಸಾವಿಗೆ ಕಾರಣ ತೀರ್ಥ ಸಾಹೇಬ್ರಲ್ಲ ಅಂತ ಗೊತ್ತಾಯಿತು ಅಂತ ಹೇಳ್ತಿದ್ದಾಗ ಹಬ್ಬ ಒಳ್ಳೇದಾಯ್ತಲ್ಲ ಅಂತ ಅಮ್ಮ ಅಪ್ಪ ಅನ್ಕೋತಿದ್ರೆ, ಈ ಕಡೆ ಜೈ ಒಳ್ಳೇದಾಯಿತು, ಆ ಕೊಲೆ ವಿಷಯ ನಮ್ಮಿಂದ ದೂರ ಆದರೆ ಸಾಕು, ಸತ್ತೊಂದು ಸತ್ತ ಮುಗೀತು, ಆ ವಿಷಯ ಇಟ್ಕೊಂಡು ಇನ್ನೆಷ್ಟು ಮಾತಾಡೋದು ಅಂತ ಹೇಳ್ತಿದ್ದಾಗೆ ಸುಮ್ಮನೆ ಮನಸ್ಸಿಗೆ ತುಂಬಾ ನೋವಾಗ್ಬಿಡತ್ತೆ. ಈ ಕಡೆ ತೀರ್ಥ ಅಣ್ಣನ ಮೇಲೆ ರೇಗ್ ಬಿಡ್ತಾರೆ. ಈ ಮನೇಲಿ ಅನ್ಯಾಯಕ್ಕೆ ಅಸತ್ಯಕ್ಕೆ ಇದೆ ಅಂದರೆ ಅದು ನೀನು ಮಾತ್ರ ಅಂತ ರೇಗ್ತಿದ್ದಾರೆ. ಈ ಕಡೆ ಏನು ಮಾತಾಡ್ತಿದ್ಯಾ ಜೈ ನೀನು? ಆ ಚಿಟ್ಟೆಗಿರೋ ಒಂದು ಪ್ರಜ್ಞೆನೂ ಕೂಡ ನಿನ್ಗಿಲ್ವಲ್ಲ, ಈ ರೀತಿ ಮಾತಾಡ್ತಿದ್ಯಲ್ಲ, ಅವಳ ತಮ್ಮನ ಬಗ್ಗೆ ಎಷ್ಟು ನೋವಾಗೋದಿಲ್ಲ, ಅವಳ ತಮ್ಮನ ಸಾವಾಗಿದೆ, ಅದಕ್ಕೆ ನ್ಯಾಯ ಸಿಗಬೇಕು ಅಂತ ಅವಳು ಅನ್ಕೋತಿದ್ರೆ ಈ ರೀತಿ ಹರ್ಟ್ ಮಾಡಿ ಕಳಿಸೋದಾ ಅಂತ ಬೈದು ಬಿಡ್ತಾರೆ ಜೈ ಅವ್ರನ್ನ ಕೂಡ. ನಂತರ ಈ ರೀತಿ ಜಗಳ ಆಡ್ಕೋಬೇಡಿ ಅಪ್ಪ ಅಂತ ಅಪ್ಪ ಹೇಳಿದಕ್ಕೆ ಅಪ್ಪ ಸುಮ್ಮನೆ ಅವ್ರ ಮನಸ್ಸಿಗೆ ನೋವಾಗುವ ಹಾಗೆ ಮಾತಾಡ್ಬಿಟ್ಟ ಅಲ್ವಾ ಅಣ್ಣ, ಅದಕ್ಕೋಸ್ಕರ ಆ ರೀತಿ ಮಾತಾಡಿದೆ ಅಷ್ಟೇ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ನಂತರ ಈ ಕಡೆ ಕೇಶವ ಪ್ರಸಾದ್ ಅವರು ತನ್ನ ಸೊಸೆಗೋಸ್ಕರ ಹಾಲನ್ನು ತಯಾರಿಸ್ತಿದ್ದಾರೆ. ಪಾಪ ನನ್ನ ಸೊಸೆಗೆ ಎಷ್ಟು ನೋವು ಮಾಡಿಬಿಟ್ರು, ಆ ಮಗು ಮನಸ್ಸಿಗೆ ಎಷ್ಟು ನೊಂದ್ಕೊಂಡ್ಬಿಡ್ತೋ ಏನೋ, ಪ್ರೆಗ್ನೆಂಟ್ ಹುಡುಗಿ ಬೇರೆ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಚಿಟ್ಟೆ ಬರ್ತಾರೆ. ಚಿಟ್ಟೆ ಬಂದಿದ್ದೆ ಯಾರಿಗಪ್ಪ ಈ ಹಾಲು ಅಂತ ಕೇಳೋದಕ್ಕೆ, ಹೆಂಡ್ತಿಗ ಇಷ್ಟು ಏಜಲ್ಲೂ ಎಷ್ಟು ಪ್ರೀತಿ ಅಲ್ವಾ, ಯಾಕೆ ಪ್ರೆಗ್ನೆಂಟ್ ಹಾಗೆ ಹೀಗೆ ಅಂತ ರೇಗಿಸ್ತಾರೆ. ಏನು ಪದ್ಮ ಇನ್ನು ಅದಂತೂ ಆಗೋಕ್ಕೆ ಸಾಧ್ಯನೇ ಇಲ್ಲ, ಇದು ನನ್ನ ಸೊಸೆ ಸುಮ್ಮನಾಗೆ ಮಗುಗೆ ಅಂತ ಹೇಳ್ತಾರೆ. ಮಾತನ್ನು ಕೇಳಿ ಚಿಟ್ಟೆ ಮನಸ್ಸು ಕುಗ್ಗಿ ಹೋಗುತ್ತೆ. ಇಷ್ಟೆಲ್ಲ ಆಸೆ ಕನಸುಗಳನ್ನ ಹೊತ್ತಿದ್ದಾರೆ ಅಂತ ಸುಮ್ಮನಕ್ಕ ಹೇಳಿದ್ದು ನಿಜ ಅಂತ ಅವ್ರಿಗೆ ಅರ್ಥ ಆಗುತ್ತೆ. ಅವರ ಮನಸ್ಸಿಗೆ ನೋವು ಮಾಡೋದು ಹೇಗೆ ಅಂತಾನೆ ಸತ್ಯ ಮುಚ್ಚಿಟ್ಟಿದ್ದೀನಿ ಅಂತ ಹೇಳಿದ ವಿಷಯ ಆ ಚಿಟ್ಟೆಗೆ ಮನದಟ್ಟಾಗತ್ತೆ. ನಂತರ ಈ ಕಡೆ ಸಾಧನ ಹತ್ರ ಜೈ ಅವ್ರು ಬಂದು ನನಗೆ ಐವತ್ತು ಲಕ್ಷ ಬೇಕು ಕೊಡು ಅಂತಿದ್ದಾರೆ. ಈ ಕಡೆ ಸಾಧನ ಉರ್ದೋಗ್ತಿದ್ದಾಳೆ, ನಾನೇ ಇವತ್ತು ಐವತ್ತು ಲಕ್ಷ ಇಪ್ಪತ್ತೈದು ಲಕ್ಷ ಇಪ್ಪತ್ತೈದು ಸೇರಿ ಐವತ್ತು ಲಕ್ಷ ಲಾಸ್ ಮಾಡ್ಕೊಂಡಿದ್ದೀನಿ, ನಿನಗೆ ಅಲ್ಲಿಂದ ಕೊಡಲಿ ಅಂತ ಹೇಳ್ತಿದ್ರೆ ಏನು ಅದಕ್ಕೆ ಹೇಳ್ತಿದ್ರ, ಇದು ನಾವು ಮಾರ್ದವಳಿಂದ ಮಾಡಿದೆ ಅಂತ ಮಾತ್ರ ಹೇಳ್ಬಿಡಿ ಅಂದಾಗ ಅವಳಿಂದಾನೇ ನನಗೆ ನಷ್ಟ ಆಗಿದ್ದು ಅಂತಾರೆ. ಈ ಕಡೆ ಇಬ್ರಿಗೂ ಕೂಡ ಶಾಕ್ ಆಗುತ್ತೆ, ಏನು ಮಾತಾಡ್ತಿದ್ರ ಅಂದಾಗ ಅವಳು ತುಂಬಾ ಸ್ಮಾರ್ಟ್ ಇದ್ದಾಳೆ, ಸ್ಮಾರ್ಟಾಗಿ ಮೂವ್ ಮಾಡ್ತಾಳೆ, ಅವಳನ್ನ ಅಂತೂ ಸುಮ್ಮನೆ ಬಿಡೋಕೆ ಸಾಧ್ಯನೇ ಇಲ್ಲ, ಇಲ್ಲ ಅಂದರೆ ಖಂಡಿತ ನಮ್ಮನ್ನು ತುಳಿದು ಬಿಡ್ತಾಳೆ. ಇಷ್ಟು ದಿನ ನಾನು ಹಿಂದೆ ನಿಂತ್ಕೊಂಡು ಎಲ್ಲ ಮಾಡ್ತಿದ್ದೆ, ಆದರೆ ಇವತ್ತು ವೇದಿಕೆ ಮೇಲೆ ಬಂದು ನನಗೇನು ಅನ್ನೋದನ್ನು ತೋರಿಸ್ಬೇಕಾಗಿದೆ, ನನ್ನ ಆಟನ ಎದುರು ನಿಂತು ಶುರು ಮಾಡಬೇಕಾಗಿದೆ, ಇನ್ನೇನೇ ಇದ್ರೂ ಆ ಕಾಡಕ್ಕಿಳಿದು ನನ್ನ ಆಟನ ಶುರು ಮಾಡೋದು ಒಂದೇ ಬಾಕಿ ಅಂತ ಸಾಧನ ಹೇಳ್ತಿದ್ದಾಳೆ. ಇಷ್ಟು ದಿನ ಆಗಿದ್ದೇ ಬೇರೆ, ಮುಂದೆ ಆಗೋದೇ ಬೇರೆ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಸುಮ್ಮನೆ ಟ್ಯಾಬ್ಲೆಟ್ಸ್ ತೊಗೊಂಡಿಲ್ಲ, ಅದನ್ನ ನೋಡಿ ತೀರ್ಥ ಬರ್ತಾರೆ. ತೀರ್ಥ ಬಂದು ಏನು ಸುಮ್ಮನೆ ಅವ್ರೆ, ಯಾವತ್ತೂ ಕೂಡ ನೀವು ಟ್ಯಾಬ್ಲೆಟ್ ಮಿಸ್ ಮಾಡ್ಕೊಂಡವರಲ್ಲ, ಇನ್ನೂ ಕೂಡ ನಾಲ್ಕು ಟ್ಯಾಬ್ಲೆಟ್ಸ್ ಹಾಗೆ ಇದೆ, ಯಾಕೆ ನೀವು ನಾಲ್ಕು ದಿನದಿಂದ ತೊಗೊಂಡಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಸಾಧನ ಹಾಗೆ ಜಾನು ಇಬ್ಬರು ಕೂಡ ಅದನ್ನು ಕೇಳಿಸ್ಕೊತಿದ್ದಾರೆ. ಸಿಕ್ಕಿದೆ ಚಾನ್ಸ್ ಅಂತ ಹೇಳಿ ಸುಮ್ಮನೆ ತೀರ್ಥಂಗೆ ಅರ್ಥ ಮಾಡಿಸೋಕೆ ಮುಂದಾಗ್ತಿದ್ದಾಳೆ. ಸಾಹೇಬ್ರೆ, ಡಾಕ್ಟರ್ ಒಂದು ಪಕ್ಷ ಏನಾದರೂ ನಿಮ್ಮ ಹೆಂಡತಿ ಅಥವಾ ಮಗುನ ಉಳಿಸ್ಕೋಬೋದು ಅಂತ ಹೇಳಿದ್ರೆ ಆಗ ಏನು ಮಾಡ್ತೀರಾ ನೀವು ಅಂತ ಕೇಳ್ತಿದ್ದಾಳೆ. ದಯವಿಟ್ಟು ಈ ರೀತಿ ಮಾತಾಡಬೇಡಿ ಸುಮ್ಮನವ್ರೆ, ಮಾತಕ್ಕೂ ಕೂಡ ಈ ರೀತಿ ಮಾತಾಡಬೇಡಿ, ನನಗೆ ನೀವೆಷ್ಟು ಮುಖ್ಯನೋ ಮಗುನೂ ಮುಖ್ಯ, ಮಗು ಎಷ್ಟು ಮುಖ್ಯನೋ ನೀವು ಮುಖ್ಯ ಅಂತ ಪರಿಸ್ಥಿತಿ ಬರಬಾರ್ದು, ಈ ರೀತಿ ಮಾತಾಡಬೇಡಿ ಅಂತ ಹೇಳ್ತಾರೆ. ಈ ಕಡೆ ಸಾಧನ ಜಾನುಗೆ ಅನುಮಾನ ಬರುತ್ತೆ, ಏನಿದು, ಯಾಕೆ ಇವಳು ಈ ರೀತಿ ಕೇಳ್ತಿದ್ದಾಳೆ, ಯಾಕೆ ಈ ರೀತಿ ನಡ್ಕೋತಿದ್ದಾಳೆ ಅಂತ.
ನಂತರ ಅದ್ರ ಬಗ್ಗೆನೇ ಯೋಚನೆ ಮಾಡಬೇಕಿದ್ರೆ ಈ ಕಡೆ ಜಾನು ಯಾಕ ಹೋಮಾರವಳು ಆ ರೀತಿ ಹೇಳಿದ್ರು, ಅದನ್ನೆಲ್ಲ ನೋಡ್ತಿದ್ರೆ ಅವಳು ಪ್ರೆಗ್ನೆಂಟೇ ಅಲ್ಲ ಅನ್ನಿಸ್ತದೆ, ನಾಟಕ ಮಾಡಿದ್ನ ಅಂತ ಹೇಳ್ತಿದ್ದಾಗ ಈ ಕಡೆ ಸಾಧನಾಗೂ ಕೂಡ ಡೌಟ್ ಬರುತ್ತೆ. ಹೌದು ಜಾನು, ನೀನು ಹೇಳಿದ ನಿಜ ಅನ್ನಿಸ್ತದೆ, ಹಾಗಿದ್ರೆ ಅವಳು ಪ್ರೆಗ್ನೆಂಟ್ ಅಲ್ವಾ? ಇಷ್ಟು ದಿನ ಆಡಿದ್ದು ನಾಟಕನ? ಫೈನಲಿ ಸುಮನ ವರ್ತನೆಯೆಲ್ಲ ನೋಡ್ತಿದ್ರೆ ನಿಜ, ಅವಳ ಹೊಟ್ಟೆಲಿ ಮಗು ಇಲ್ಲ, ಆದರೆ ಅವಳು ನಾಟಕ ಮಾಡ್ತಿದ್ದಾಳೆ, ಅದಕ್ಕೋಸ್ಕರನೇ ಈ ರೀತಿ ಹೇಳ್ತಿದ್ದಾಳೆ ಅಂತ ಅನ್ನಿಸ್ತದೆ. ಖಂಡಿತ ಅವಳು ಪ್ರೆಗ್ನೆಂಟ್ ಅಲ್ಲ ಅಂತ ಅನ್ಕೋತಿದ್ದಾರೆ. ಅದೇ ಜಾಡನ್ನ ಇಟ್ಕೊಂಡು ಈ ಕಡೆ ಸುಮನಾನ ಆಟ ಆಡ್ಸೋಕೆ ಮುಂದಾಗ್ತಿದ್ದಾಳೆ ಸಾಧನ. ಹಾಗಿದ್ರೆ ಫೈನಲಿ ಸಾಧನಾಗೆ ಗೊತ್ತಿರೋ ವಿಷಯನ ಸು ಮನೆಯವ್ರ ಮುಂದೆ ಹೇಳೋಕೆ ಮುಂದಾಗ್ತಾಳೆ ಸಾಧನ. ಸುಮನಾನ ಟ್ರಂಪ್ ಕಾರ್ಡ್ ಥರ ಯೂಸ್ ಮಾಡ್ಕೋ, ಸುಮನ ಮುಂದೆ ಈ ಒಂದು ವಿಷಯನ ಟ್ರಂಪ್ ಕಾರ್ಡ್ ಥರ ಯೂಸ್ ಮಾಡ್ಕೋತಾಳೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.